ಮದುವೆಯಾಗುವುದಾಗಿ ವಂಚನೆಗೊಳಪಟ್ಟ ಸಂತ್ರಸ್ತೆ ಮನೆಗೆ ಹಿಂದೂ ಸಂಘಟನೆಯ ಮುಖಂಡ ಮುರಳೀಕೃಷ್ಣ ಹಂಸದಡ್ಕ ನೇತೃತ್ವದ ನಿಯೋಗದಲ್ಲಿ ಕಾರ್ಯಕರ್ತರು ಸಂತ್ರಸ್ತೆಯ ತಾಯಿ ಮತ್ತು ಸಂತ್ರಸ್ತೆಯನ್ನ ಭೇಟಿ ಮಾಡಿ ಮಗುವನ್ನ ನೋಡಿ ಸಾಂತ್ವನವನ್ನ ಹೇಳಿ ಮಾಧ್ಯಮದ ಮುಂದೆ ಜಂಟಿ ಹೇಳಿಕೆಯನ್ನ ನೀಡಿದ್ದಾರೆ ಮುರಳೀಕೃಷ್ಣ ಹಂಸದಡ್ಕ ಅವರು ಮಾತನಾಡಿ ವಿಷಯ ಗೊತ್ತಾದಾಗ ನಾವೇ ಹೆಣ್ಣಿಗೆ ನ್ಯಾಯ ಕೊಡಿಸುವಲ್ಲಿ ಮಾತನಾಡಿದ್ದೇವೆ ಆ ಸಂದರ್ಭ ಕೇಸು ಒಂದೇ ಪರಿಹಾರ ಅಲ್ಲ ಎರಡು ಮನಸ್ಸುಗಳನ್ನು ಒಟ್ಟು ಸೇರಿಸುವ ಪ್ರಯತ್ನ ಮಾಡಬೇಕೆಂದು ಹೇಳಿದೆ ಹೊರತು ಅಬಾರ್ಷನ್ ಮಾಡಬೇಕೆಂದು ಹೇಳಿಲ್ಲ ಹಣದ ಆಮಿಷವನ್ನ ಕೂಡ ನೀಡಿಲ್ಲ ಇದು ರಸ್ತೆಯಲ್ಲಿ ನಿಂತು ಮಾತನಾಡುವುದಲ್ಲ ನಾವು ಹೆಣ್ಣಿಗೆ ನ್ಯಾಯ ಸಿಗುವ ತನಕ ಅವರೊಂದಿಗೆ ಸ್ಪಷ್ಟವಾಗಿ ಇಡ್ತೇವೆ ಎಂದು ಹೇಳಿದ್ದೇವೆ ಎಂದ ಅವರು ನ್ಯಾಯ ಸಿಗುವ ತನಕ ಹೋರಾಟ ಮಾಡಲು ಸಿದ್ಧರಿದ್ದೇವೆ ಎಂದರು ಅವಳು ಮಗಳಿಗೆ ಈಗಾಗಲೇ ತುಂಬಾ ಗರ್ಭಿಣಿ ಅಂತ ಹೇಳುದನ್ನು ಅವರು ಹೇಳಿದ್ದಾರೆ ಏನಲ್ಲ ಅದರ ಹಿಂದೆ ಘಟನೆಗಳು ಘಟನೆಗಳನ್ನ ಉಲ್ಲೇಖಗಳನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ ಆ ಸಂದರ್ಭ ನಾವು ಮಾತಾಡಿಸಿ ನೋಡುತ್ತೇವೆ ಅಂತ ಹೇಳುದನ್ನು ಹೇಳಿದಾಗ ನಾವು ಇದಕ್ಕೆ ಸಂಬಂಧಪಟ್ಟಂತ ಮತ್ತು ಯಾರು ಆರೋಪವನ್ನು ಮಾಡ್ತಾ ಇರ್ತಕ್ಕಂಥ ಶ್ರೀಕೃಷ್ಣನ ತಂದೆ ಪಿ ಜಿ ಜಗನ್ನೇಶ್ವರ ಸಂಪರ್ಕ ಮಾಡಿದಾಗ ಅವರು ನಮ್ಮನ್ನು ಭೇಟಿಯಾದರು ಭೇಟಿಯಾದಾಗ ಅವನ ಮಗ ಹೋಗ್ತಾ ಇಲ್ಲ ಮತ್ತು ಇಲ್ಲ ಮಗ ಹೋಗ್ತಾ ಇಲ್ಲ ಯಾವುದೇ ಜಾತಿ ನೀತಿಯ ಪ್ರಶ್ನೆ ಅಲ್ಲ ಮಗ ಒಗ್ತಾ ಇಲ್ಲ ಮುರುಳಿಯಣ್ಣ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ನಾನು ಹೇಳಿದೆ ಇದು ಹಿಂದೆ ಮುಂದೆ ಯೋಚನೆ ಮಾಡುವಂಥ ವಿಚಾರ ಅಲ್ಲ ಯಾಕಂದರೆ ನೀವು ಈಗಾಗಲೇ ಸ್ಟೇಷನ್ನಲ್ಲಿ ಹೇಳಿಕೆಯನ್ನು ಹೇಳಿಕೆಯನ್ನು ಕೊಟ್ಟಿದ್ದೀರಿ ಮತ್ತು ಒಬ್ಬಳು ಹಿಂದೂ ಹೆಣ್ಣು ಮಗಳಿಗೆ ತೊಂದರೆ ಆದಾಗ ನಾಳೆ ಆ ಹೆಣ್ಣಿಗೆ ಅನ್ಯಾಯ ಆಗಬಾರ್ದು ಎರಡನೇದು ಆ ಮಗುವಿಗೆ ನಾಳೆ ಯಾವುದೊಂದು ಪಾ ಪಾಪ ಪ್ರಜ್ಞೆ ಕಾಡಬಾರ್ದು ಅಂತ ಹೇಳುವಂಥ ಕನ್ಸರ್ನಿಂದ ಆ ಒಂದು ನಮ್ಮ ಮನಸ್ಸಿನ ಇಂಗಿತವನ್ನು ಅವರ ಹತ್ರ ವ್ಯಕ್ತಪಡಿಸಿದಾಗ ಅವರು ನಾನು ಇಪ್ಪತ್ಮೂರನೇ ತಾರೀಕು ಕಳೆದು ನಾನು ರಿಜಿಸ್ಟರ್ ಮಾಡಿಸಲಿಕ್ಕೆ ನನ್ನ ಮನೆಯಲ್ಲಿ ಒಂದು ಕಾರ್ಯಕ್ರಮ ತಂದೆಯವರ ಕಾರ್ಯಕ್ರಮ ಮುಗಿಸಿ ನಾನು ರಿಜಿಸ್ಟರ್ ಮಾಡಿಸಲಿಕ್ಕೆ ಯೋಚನೆ ಮಾಡ್ತೇನೆ ಮಾಡ್ತೇವೆ ಅಂತ ಹೇಳಿದರು ಅದರ ಮಧ್ಯೆ ನಾನೊಂದು ಹೇಳಿದೆ ಆ ಹುಡುಗ ಹುಡುಗಿಯನ್ನು ಸಹ ನಮ್ಮ ಎದುರು ಯಾಕೆ ಹುಡುಗ ಒಪ್ಪ ಒಪ್ಪುದಿಲ್ಲ ಅಂತ ಹೇಳ್ತಾರಲ್ಲ ಹುಡುಗ ಹುಡುಗಿಯನ್ನು ಸಹ ಮುಖತ ಮಾತಾಡಿಸುವ ಅಂತ ಹೇಳುವಂತ ಪ್ರಯತ್ನವನ್ನ ಇಪ್ಪತ್ತೆರಡನೇ ತಾರೀಕಿಗೆ ತಾಯಿಯವರ ಇವರ ಸಮ್ಮುಖದಲ್ಲಿ ಇಲ್ಲಿ ನಮ್ಮ ಕಾರ್ಯ ನಾನು ಆ ದಿವಸ ಬರಲಿಕ್ಕೆ ಇಪ್ಪತ್ತೆರಡನೇ ತಾರೀಕು ಭಾನುವಾರ ಈ ಮನೆಯಲ್ಲೇ ಇದೇ ಮನೆಯಲ್ಲಿ ನಾವು ಅವರನ್ನು ಮುಖಾಮುಖಿ ಮಾಡಿಸುವಂಥ ಮತ್ತು ಅವರ ಏನು ಅವರ ಏನು ವಿಚಾರಗಳಿದೆ ಅದನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತು ಆ ಸಂದರ್ಭ ಸ್ವಲ್ಪ ಚರ್ಚೆಗಳಾಗಿರ್ತಕ್ಕಂಥದ್ದು ಹುಡುಗ ಹುಡುಗಿ ಮತ್ತೆ ನಾನು ಮದುವೆ ಆಗೋದಿಲ್ಲ ಅಂತ ಹೇಳುವಂಥ ವಿಚಾರವನ್ನು ನಾವು ಹೇಳಿರ್ತಕ್ಕಂಥದ್ದು ಈ ಜಾಗದಲ್ಲಿ ನಡೆದಿರ್ತಕ್ಕಂಥ ಘಟನೆ ಅದರ ನಂತರ ವಾಪಸ್ ತಾಯಿ ನಮ್ಮ ಹತ್ರ ನಮಿತಾ ಅವರು ಬಂದಾಗ ನಮಗೆ ಬಂದಾಗ ನಾವು ಹೇಳಿದ್ದೆವು ಇಲ್ಲ ನಾವು ರಿಜಿಸ್ಟರ್ ಮಾಡಿಸುವಂಥ ಪ್ರಯತ್ನವನ್ನು ಮಾಡುತ್ತೇವೆ ಅಂತ ಹೇಳಿರ್ತಕ್ಕಂಥ ಸತ್ಯ ಇಪ್ಪತ್ತ ಮೂರನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ನಾವು ಪುನಃ ಈ ಇಪ್ಪತ್ತೊಂದು ವರ್ಷ ತುಂಬ ಆಯಿತು ಏನು ಮುರಳಣ್ಣ ನೀವು ಅದನ್ನು ಮಾತಾಡಿಸಿ ಮುಗಿಸುವುದಿಲ್ಲ ಅಂತ ಇವರು ಕೇಳಿರ್ತಕ್ಕಂಥ ಸಂದರ್ಭ ನಾವು ಅವರ ಪಿ ಜಿ ಜಗನ್ನೇಸರನ್ನು ಸಂಪರ್ಕ ಮಾಡಿದಾಗ ಅವರು ಹೇಳಿರ್ತಕ್ಕಂಥ ವಿಚಾರ ಏನಪ್ಪ ಅಂತ ಕೇಳಿದರೆ ಅವು ಒಪ್ತಾ ಇಲ್ಲ ಅವು ಸಾಯ್ತಾನೆ ಅಂತ ಹೇಳ್ತಾ ಇದ್ದಾನೆ ದುಡ್ಡು ಕೊಟ್ಟಾದರೂ ನಾವು ಬದುಕು ಇದು ಇದು ಮುಗಿಸ್ಬೇಕಲ್ಲ ಅಂತ ಹೇಳುವಾಗ ನಾನು ಹೇಳಿದೆ ಇದು ಯಾವುದೇ ಕಾರಣವನ್ನ ಈ ರೀತಿ ಮಾಡಲಿಕ್ಕೆ ಆಗೋದಿಲ್ಲ ಆ ಇದು ಇದು ಯಾವುದು ಈ ಹಂತದಲ್ಲಿ ಇಲ್ಲ ನಮಗೆ ಇವತ್ತು ಆಗಬೇಕಾಗಿರ್ತಕ್ಕಂಥ ಆ ಹೆಣ್ಣು ಮಗಳಿಗೆ ಮಗು ಹುಟ್ಟುವಂಥ ಮಗುವಿಗೆ ಆಗಬೇಕಾಗಿರ್ತಕ್ಕಂಥ ನ್ಯಾಯ ಸಿಗಬೇಕಂತ ವಿಷಯ ಅದಕ್ಕೋಸ್ಕರ ರಿಜಿಸ್ಟ್ರೇಷನ್ ಮ್ಯಾರೇಜ್ ರಿಜಿಸ್ಟರ್ಡ್ ಮ್ಯಾರೇಜ್ ಒಂದೇ ಇದಕ್ಕೆ ಪರಿಹಾರ ಅಂತ ಹೇಳೋದನ್ನು ನಾನು ಸ್ಪಷ್ಟವಾಗಿ ಹೇಳಿ ನಾನು ಹೇಳಿದೆ ಮರುದಿವಸ ಶುಕ್ ಸಾರಿ ಅಮಾವಾಸ್ಯೆ ಅದಕ್ಕೋಸ್ಕರ ಅಮಾವಾಸ್ಯೆ ಬಿಟ್ಟು ಶುಕ್ರವಾರದ ಒಳಗಡೆ ಶನಿವಾರ ರಜೆ ಇರ್ತದೆ ಶನಿವಾರದ ಒಳಗಡೆ ನಾವು ಇದನ್ನು ರಿಜಿಸ್ಟರ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಅದಕ್ಕೆ ಏನಾಗಬೇಕು ಅವರಿಗೂ ಹೇಳಬೇಕೇನೆಲ್ಲ ಬೇಕು ಅದಕ್ಕೆ ಅವರ ಡಾಕ್ಯುಮೆಂಟ್ಗಳು ಏನು ಬೇಕು ಅವರಿಗೂ ಹೇಳಬೇಕು ಅಂತ ಹೇಳಿದಾಗ ನನಗೆ ಐದು ಗಂಟೆಗೆ ನಾನು ಲಾಯರ್ ಹತ್ರ ಹೋಗ್ತೀನಿ ಲಾಯರ್ ಹತ್ರ ಹೋಗಿ ನಿಮಗೆ ಫೋನ್ ಮಾಡ್ತೇನೆ ಅಂತ ಹೇಳಿದರು ಇವರು ನಮ್ಮನ್ನು ಸಂಪರ್ಕ ಮಾಡಿದ ನಾವು ಅದನ್ನೇ ಹೇಳಿದೆವು ಅವರಾಗ ಬಹಳ ಆತಂಕದಿಂದ ಯಾಕೆಂದರೆ ಇಪ್ಪತ್ತೊಂದು ವರ್ಷ ತುಂಬಿದೆ ಇಲ್ಲಿ ಮಗುವಿಗೆ ಮಗಳಿಗೆ ತುಂಬು ಗರ್ಭಿಣಿ ಯಾವಾಗ ಹೇಳಲಿಕ್ಕೆ ಆಗೋದಿಲ್ಲ ಸಹಜವಾಗಿ ಹೆಣ್ಣಿನ ನೋವನ್ನು ಹೇಳಿದಾಗ ನಾನು ಹೇಳಿದೆ ಇಲ್ಲಮ್ಮ ನಾನು ಇವತ್ತು ಕ್ಲಿಯರ್ ಮಾಡ್ತೇನೆ ಅಂತ ಹೇಳಿದಾಗ ಅವ್ರು ಏನು ಹೇಳಿದ್ರು ನಮ್ಮ ಫೋನ್ ಬ್ಲಾಕ್ ಮಾಡಿದ್ದಾರೆ ಏನು ಹೇಳಿದ್ರು ಏನು ಹೇಳಿದ್ರು ಅಂತ ಹೇಳಿದಾಗ ಪದೇ ಪದೇ ಒಂದು ಪ್ರಶ್ನೆಯನ್ನು ಮಾಡಿದಾಗ ನಾನು ಹೇಳಿದೆ ಈ ರೀತಿ ಹೇಳಿದ್ದಾರೆ ಅದನ್ನು ಅವರ ಹತ್ರ ಉಲ್ಲೇಖವನ್ನ ಮಾಡಿದ್ರೆಷನ್ ಮಾಡಿಸುವಂತ ವಿಚಾರವಿರ್ಬೋದು ಅಥವಾ ನಿಮಿ ನೀವು ಇದನ್ನ ಏನಾದರೂ ಮಾಡಿ ಮುಗಿಸಿ ಅಂತ ಹೇಳುವಂಥ ವಿಚಾರ ಇರಬಹುದು ನಾವು ಸ್ಪಷ್ಟವಾಗಿ ಹೇಳಿಲ್ಲ ಅಂತ ಇದೆ ಕೇಸು ಒಂದೇ ಇದಕ್ಕೆ ಪರಿಹಾರ ಅಲ್ಲ ಇದು ಎರಡು ಎರಡು ಮನಸ್ಸುಗಳನ್ನು ಒಟ್ಟು ಸೇರಿಸುವಂತ ಕೆಲಸ ಆಗಬೇಕಾಗಿದೆ ಯಾಕೆಂದರೆ ಆಗುವುದಿಲ್ಲ ಅಂತ ಹೇಳೋದು ಆಗ್ತದೆ ಆಗಬೇಕು ಅಂತ ಹೇಳುವಂಥದ್ದು ಎರಡು ಮನಸ್ಸುಗಳನ್ನು ಒಟ್ಟು ಸೇರಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ ಅದನ್ನು ಮಾಡುವಂಥ ಪ್ರಯತ್ನವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತ ಹೇಳಿದ್ದೇನೆ ಯಾಕೆಂದ್ರೆ ನಾಳೆ ಇವತ್ತು ಕೇಸು ಮಾಡೋದಲ್ಲ ನಾಳೆ ಅವರು ಒಟ್ಟಾಗಿರಬೇಕು ಅಥವಾ ಆಗ ಒಟ್ಟಾಗಿರ್ತಾರ ಅಲ್ಲವಂಥದ್ದು ಗೊತ್ತಿಲ್ಲ ಅದ್ರ ಜೊತೆಗೆ ಈ ತುಂಬು ಗರ್ಭಿಣಿಯ ಮೂರು ಮೂರನೇ ಒಂದು ಜೀವ ಇದೆ ಅಲ್ಲಿ ಈ ಮೂರು ಜೀವಗಳ ಪ್ರಶ್ನೆ ಮತ್ತು ಎರಡು ಕುಟುಂಬದ ಎರಡು ಮನೆಯ ಪ್ರಶ್ನೆ ಅದಕ್ಕೋಸ್ಕರ ಇದನ್ನ ಆ ರೀತಿ ಗಡಿಬಿಡಿ ಮಾಡಬೇಡಿ ಗಡಿಬಿಡಿ ಮಾಡಬೇಡಿ ಅಂತ ಹೇಳಿದೆ ಕೊನೆಗೆ ಆ ದಿವಸ ಎಂಟು ಗಂಟೆಗೂ ಸಹ ಅವರು ನಮ್ಮ ಸಂಪರ್ಕ ಇದ್ದಾಗ ನಾನು ಹೇಳಿದೆ ಅವರು ನಮಗೆ ಯಾವುದಕ್ಕೂ ಸಹ ಸ್ಪಷ್ಟತೆಯನ್ನು ಕೊಡ್ತಾ ಇಲ್ಲ ಯಾರು ಹುಡುಗನ ಕಡೆಯವರು ನಮಗೆ ಸ್ಪಷ್ಟತೆಯನ್ನು ಕೊಡ್ತಾ ಇಲ್ಲ ಅವರು ಇನ್ನೂ ವಕೀಲರು ಅದು ಇದು ಹೇಳ್ತಾರೆ ಯಾಕಂದ್ರೆ ರಿಜಿಸ್ಟರ್ ಮ್ಯಾರೇಜ್ ಏನು ಗೊತ್ತಿಲ್ಲದೆಲ್ಲ ಅದಕ್ಕೆ ಬೇಕಾದ ಫೋಟೋ ರಿಜಿಸ್ಟರ್ ಆಧಾರ್ ಕಾರ್ಡ್ ಇದಿರುವಂತದ್ದು ಆದರೆ ಸ್ಪಷ್ಟತೆಯನ್ನ ಕೊಡ್ತಾ ಇಲ್ಲ ಅದ ಕಾರಣಕ್ಕೋಸ್ಕರ ನೀವು ಇನ್ನು ಕಾನೂನು ಹೋರಾಟ ಮಾಡಿದ್ರೆ ನಿಮ್ಮ ಜೊತೆ ನಾವಿದ್ದೇವೆ ನಿಮಗೆ ಬೆಂಬಲವಾಗಿ ನಾವು ನಿಲ್ತೇವೆ ಅಂತ ಹೇಳುವಂತ ಸ್ಪಷ್ಟವಾಗಿ ಈ ನಮಿತಾ ಅವರ ಜೊತೆ ನಾವು ಸ್ಪಷ್ಟವಾಗಿ ಮುಖತವಾಗಿ ಹೇಳಿದ್ದೇವೆ ಮತ್ತು ಅವರು ಕೊನೆಗೆ ಮಾಡಿದ ಕಾಲ್ ಆ ಸಂದರ್ಭದಲ್ಲಿ ನಾವು ಇದನ್ನೇ ಸ್ಪಷ್ಟವಾಗಿ ಹೇಳಿದ್ದೇವೆ ಅದು ಬಿಟ್ಟು ನಾವು ಯಾವುದೇ ಹಣದ ಆಮಿಷ ಹಣ ನಿಮಗೆ ಹಣ ತೆಗೆಸಿಕೊಡ್ತೇವೆ ಅಂತ ಹೇಳುವಂಥ ಉಲ್ಲೇಖವನ್ನು ನಾವು ಹೇಳಿಲ್ಲ ಅವ್ರು ಹೇಳಿದಾನೆ ನಾವು ಹೇಳಿದ್ದೆವು ಸ್ಪಷ್ಟ ನಾವು ಸುಮ್ಮನೆ ಸುಳ್ಳು ಹೇಳುವಂಥ ವಿಚಾರ ಅಲ್ಲ ಹಾಗೆ ನಿಮಗೆ ಇಷ್ಟು ದುಡ್ಡು ಕೊಡ್ತೇವೆ ಕೊಡಿಸ್ತೇವೆ ನೀವು ಒಪ್ಪಿಕೊಳ್ಳಿ ಅಂತ ಹೇಳುವಂಥ ವಿಚಾರವೂ ನಾವು ಇದನ್ನು ಉಲ್ಲೇಖ ಮಾಡಲಿಲ್ಲ ಯಾವುದೇ ಮಗುವನ್ನು ಎಬಾರು ಯಾಕಂದರೆ ಆಗಲೇ ನಮ್ಮ ಹತ್ರ ಎಲ್ಲ ನಡೆದ ಘಟನೆ ಯಾಕಂದರೆ ನಾವು ಇದನ್ನು ಯಾಕೆ ಇವತ್ತು ಇಲ್ಲಿ ಮಾಡ್ತೇವೆ ಅಂತ ಕೇಳಿದರೆ ನಮಗೆ ನಮ್ಮ ಇರಬೇಕಾದ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು ಆ ಮಗುವಿಗೆ ನಾಳೆ ಸಮಾಜದಲ್ಲಿ ಪಾಪ ಪ್ರಜ್ಞೆ ಕಾಣಬಾರದು ಆ ದೃಷ್ಟಿಯಿಂದ ಇದು ರಸ್ತೆಯಲ್ಲಿ ನಿಂತು ಹೋರಾಟ ಮಾಡುವಂಥದ್ದು ಅಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ನಮ್ಮ ಸಂಘಟನೆಗಳು ಇವತ್ತಿನ ತನಕ ಯಾವುದೇ ಹೋರಾಟಗಳು ಇದನ್ನು ಮಾಡಲಿಲ್ಲ ನಮ್ಮ ಸಂಘಟನೆಯ ಪ್ರಮುಖರು ಬಜರಂಗಾಲದ ನಾನು ಇವತ್ತು ಬಜರಂಗಾಲದ ಜವಾಬ್ದಾರಿ ಇಲ್ಲದೇ ಸಹ ನಮ್ಮ ಸಂಘಟನೆಯ ಪ್ರಮುಖರುಗಳು ಬಜರಂಗಾಲದ ಜವಾಬ್ದಾರಿ ಇರತಕ್ಕಂಥ ವ್ಯಕ್ತಿಗಳು ನಮ್ಮ ಜೊತೆಯಲ್ಲಿದ್ದಾರೆ ಅವರು ಇವತ್ತು ಇವರನ್ನು ನಿರಂತರವಾಗಿ ಸಂಪರ್ಕ ಮಾಡಿಕೊಂಡು ಅವರಿಗೇನು ನೈತಿಕವಾಗಿರ್ತಕ್ಕಂಥ ಧೈರ್ಯ ಮೋರಲ್ ಸಪೋರ್ಟ್ ಏನಿದೆ ನೈತಿಕವಾಗಿರ್ತಕ್ಕಂಥ ಧೈರ್ಯ ನಿಮ್ಮ ಜೊತೆ ನಾವಿದ್ದೇವೆ ಅಂತ ಸದಾ ಅವರಿಗೆ ಹೇಳ್ತಾ ಇದ್ರು ಅವರನ್ನು ನಾವು ಇವತ್ತು ಸ್ಪಷ್ಟವಾಗಿ ನಮ್ಮ ನಿಮ್ಮ ಇಲ್ಲಿ ನಿಲ್ಲಿಸಿದ್ದೇವೆ ನಾವು ಅದಕ್ಕೋಸ್ಕರ ಸಂಘಟನೆಗಳು ಏನು ಮಾಡಲಿಲ್ಲ ಅಂತ ಯಾರೋ ಪ್ರಶ್ನೆ ಕೇಳಿದ್ರೆ ಪತ್ರಿಕೋಷ್ಠಿ ಏನೋ ಮಾಡಿದ್ರೆ ನಾವು ಯಾರೂ ಓಡಿ ಹೋಗಲಿಲ್ಲ ಆದರೆ ರಸ್ತೆಯಲ್ಲಿ ನಿಂತು ಇದನ್ನು ಮಾತಾಡುವಂಥದ್ದಲ್ಲ ಇದನ್ನು ಪರಿಹರಿಸುವಂಥದ್ದಲ್ಲ ನಮ್ಮ ಕಡೆ ಗುರಿ ಏನು ಆ ಕಡೆ ಗುರಿ ಏನು ಅಂತ ಕೇಳಿದರೆ ಆ ಮಗುವಿಗೆ ತಾಯಿ ಹುಡುಗಿಗೆ ನ್ಯಾಯ ಸಿಗಬೇಕು ಆ ನ್ಯಾಯ ಸಿಗಬೇಕಾದ್ರೆ ಏನಾಗಬೇಕು ಆ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ನಾವು ಮಾಡಿದ್ದೇವೆ ಇವತ್ತು ನಾವು ಸ್ಪಷ್ಟ ಮಾಡ್ತಾ ಇದ್ದೇವೆ ಯಾರೋ ಬಂದು ಬೆಂಕಿ ಎಂಥದ್ದು ಕಾಡಿನಲ್ಲಿರ್ತಕ್ಕಂಥ ಬೆಂಕಿಯಲ್ಲಿ ಇವತ್ತು ಚಳಿಗಾಯಿಸುವುದು ಅಥವಾ ಬೆಂಕಿ ಅನ್ನ ಬೇಯಿಸುವಂಥ ಕೆಲಸವನ್ನು ಮಾಡಬೇಕು ಅಂತಿಲ್ಲ ನಾವು ಮಾಡಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಇವತ್ತು ಬೇರೆ ಬೇರೆ ಸಂಘಟನೆಗಳು ಬಂದು ಹೇಳ್ತಾ ಇದ್ದಾರೆ ಅವರು ಅವರವರ ಸಂಘಟನೆಗಳ ಅವರ ಸಮುದಾಯದ ಹೆಣ್ಣು ಮಕ್ಕಳ ಸಮಸ್ಯೆ ಇದ್ದರೆ ಪರಿಹಾರ ಮಾಡಲಿ ಯಾರೋ ಇಲ್ಲಿ ನಿಂತೊಬ್ಬ ಪ್ರಭಾಕರ ಭಟ್ಟರನ್ನು ಬೈಯುವಂಥ ವ್ಯಕ್ತಿಗಳಿಗೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇರ್ತಕ್ಕಂಥದ್ದು ನಮ್ಮ ನಾಯಕರುಗಳು ಇವತ್ತು ಯಾವುದೇ ಒಬ್ಬಳು ಹೆಣ್ಣುಮಗಳ ಅನ್ಯಾಯ ಆದರೆ ಹೆಣ್ಣು ಅವರ ಜೊತೆ ಆ ನ್ಯಾಯದ ನ್ಯಾಯ ಸಿಗುವಲ್ಲಿವರೆಗೆ ನಾವು ಸ್ಪಷ್ಟವಾಗಿರ್ತೇವೆ ಅದು ಅದರ ನಂತರ ನಾನು ಆಸ್ಪತ್ರೆಗೂ ಭೇಟಿ ನೀಡಿದ್ದೆ ಅವತ್ತೂ ಹೇಳಿದ್ದೇನೆ ಅವರ ತಂದೆ ಹುಡುಗಿಯ ತಂದೆ ಕುಶ ಅವರು ಅವರು ನಮಗೆ ಪರಿಚಯ ಅವರ ಜೊತೆ ಹೋಗಿ ಅವರಿಗೆ ಏನೋ ಇನ್ಶೂರೆನ್ಸ್ ಕ್ಲೈಮ್ ಆಗೋದಿಲ್ಲ ಅದನ್ನು ಚರ್ಚೆ ಮಾಡಿ ಅದನ್ನು ಏನು ಮಾಡಬೇಕು ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೇವೆ ಅವರಿಗೆ ಆಸ್ಪತ್ರೆ ಬಿಲ್ಲಿಗೆ ಏನೋ ಸಮಸ್ಯೆ ಇದೆ ಅದಕ್ಕೂ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳುವಂಥ ಮಾತುಗಳನ್ನು ಹೇಳಿದ್ದೇವೆ ಇದು ಯಾವುದೇ ಆಡಂಬರದ ಅಥವಾ ಯಾವುದೇ ಉದ್ದೇಶಕ್ಕೋಸ್ಕರ ಅಲ್ಲ ಒಬ್ಬಳು ಹೆಣ್ಣು ಮಕ್ಕಳಿಗೆ ತೊಂದರೆ ಆಗಬಾರ್ದು ಒಂದು ತೊಂದರೆ ಆಗಬಾರ್ದು ಅಂತ ಹೇಳುವಂಥ ವಿಷಯವನ್ನು ನಾವು ಹೇಳಿರ್ತಕ್ಕಂಥದ್ದು ಮತ್ತು ಶರಣ್ ಪೊಂಪೆಲ್ರ ವಿಚಾರ ಬಂದಾಗ ಶರಣ್ ಪೊಂಪೆಲ್ರು ಇವರು ಸಂಪರ್ಕ ಮಾಡಿ ನನ್ನ ಹತ್ರ ಹೇಳಿದ್ದಾರೆ ಉಲ್ಲೇಖ ಶರಣ್ ಪೊಪೆಲ್ ನಾನು ಫೋನ್ ಮಾಡಿದ್ದೆ ಅವರು ಸಿಗ್ಲಿಲ್ಲ ನನಗೆ ಅಂತ ಹೇಳೋದನ್ನು ಹೇಳಿದ್ದಾರೆ ಅಬಾರ್ಷನ್ ಮಾಡಿಸುವಂತಹ ವಿಚಾರವನ್ನು ಎಲ್ಲೂ ಸಹ ಯಾರೂ ಪ್ರಸ್ತಾಪ ಮಾಡಲಿಲ್ಲ ಇವತ್ತು ಕಾನೂನಿನ ಹೋರಾಟದಲ್ಲಿ ಅವ್ರಿಗೆ ಏನು ಸಹಾಯ ಬೇಕಾ ಕಾನೂನು ಆಗಿರ್ತಕ್ಕಂಥ ಇವತ್ತು ಸಹ ನಾವು ಮಾಡಿದ್ದೇವೆ ಆ ಕಾನೂನಿನ ಹೋರಾಟಕ್ಕೆ ಯಾವ ಬೇಕು ಕಾನೂನು ಇವತ್ತು ಆ ಆರೋಪಿಗೆ ಏನು ಶಿಕ್ಷೆ ಕೊಡ್ತದೆ ಅದನ್ನು ಸ್ಪಷ್ಟ ಯಾವುದೇ ಆಸೆ ಆಮಿಷಗಳಿಂದ ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಹೇಳುವಂತ ಆಗ್ರಹ ನಮಗೆ ಅದು ಯಾ ಯಾವ ಪ್ರಭಾವಿ ಇರಬಹುದು ಯಾವ ಪ್ರಭಾವಿಗಳು ಇದನ್ನು ಕೈ ಆಡಿಸಿದ್ರು ಸಹ ಇದನ್ನ ಇಲ್ಲೇ ಇದ್ರೆ ನಾವು ಅದಕ್ಕೆ ಅದಕ್ಕೆ ಬೇಕಾದ್ರೆ ಹೋರಾಟ ನಾವು ಮಾಡಲಿಕ್ಕೆ ರೆಡಿ ಇದ್ದೇವೆ ಎರಡನೇದು ಇವತ್ತು ಕಾನೂನು ಇದೆ ಕೋರ್ಟ್ ಇದೆ ಪೊಲೀಸ್ ಇಲಾಖೆ ಇದೆ ಯಾವುದೇ ನಿಸ್ಸಂಶಯ ರೀತಿಯಲ್ಲಿ ಇದನ್ನ ತನಿಖೆ ನಡೆಸಿ ಆರೋಪಿಯನ್ನು ಬಂಧಿಸುವಂಥದ್ದು ಮತ್ತು ಆರೋಪಿಗೆ ಶಿಕ್ಷೆ ಕೊಡಿಸುವಂಥದ್ದು ಕೊಡಿಸುವಂತ ಕೆಲಸವನ್ನು ಮಾಡಬೇಕು ಸಮಾಜದ ಗೊಂದಲವನ್ನು ನಿವಾರಿಸುವಂತ ಕೆಲಸವನ್ನು ಮಾಡಬೇಕು ಜೊತೆಗೆ ಇದು ಇವತ್ತು ಪ್ರಚಾರ ಆಗಬೇಕಾದ್ದಲ್ಲ ಈ ಪ್ರ ಇವರು ನೆಮ್ಮದಿಯಿಂದ ಬದುಕಬೇಕಾದ್ರು ಆದರೆ ಇವರಿಗೆ ನ್ಯಾಯ ಸಿಗಬೇಕಾದ್ದು ಅದು ಪ್ರಚಾರ ಆಗಬೇಕಾದ ಸತ್ಯ ಅದಕ್ಕೋಸ್ಕರ ನಾನು ಹೇಳಿದ್ದು ಇದು ಸುಮ್ಮನೆ ಪ್ರಚಾರ ಯಾರೋ ಪ್ರಚಾರ ನಿನ್ನೆ ಪತ್ರಿಕೋಷ್ಠಿಯಲ್ಲಿ ಹೇಳಿಕೆ ಕೊಟ್ಟವರು ಯಾರು ಇಲ್ಲಿ ಬಂದು ಅವ್ರಿಗೆ ಏನಾಗಬೇಕು ಅದನ್ನು ಕೇಳಲಿಲ್ಲ ಇದನ್ನು ಪರಿಹರಿಸುವಂಥ ಕೆಲಸವನ್ನು ಮಾಡಲಿಲ್ಲ ಮೂರು ನಾಲ್ಕು ತಿಂಗಳು ಸಮಯ ಇತ್ತು ಯಾರು ಮಾಡಲಿಲ್ಲ ಹೇಳಿಕೆಗಳನ್ನು ಕೊಡ್ಬೋದು ಆದರೆ ಇದನ್ನು ಗೊಂದಲಗಳನ್ನು ಪರಿಹರಿಸುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದ್ದು ಒಳ್ಳೇದು ಅಂತ ಹೇಳೋ ದೃಷ್ಟಿಯಿಂದ ಇವತ್ತು ಬಂದಿದ್ದೇವೆ ನಾಳೆಯೂ ಈ ಹೆಣ್ಣುಮಗಳಿಗೆ ಅನ್ಯಾಯ ಆದರೆ ನ್ಯಾಯ ಸಿಗುವಂಥ ದೃಷ್ಟಿಯಲ್ಲಿ ನಾವು ಅವರ ಬೆನ್ನ ಎಲುಬಾಗ ಇದ್ದೇವೆ ಈ ನ್ಯಾಯದ ಹೆಣ್ಣುಮಗಳಿಗೆ ನ್ಯಾಯದ ದೃಷ್ಟಿಯಿಂದ ಅದು ಯಾವ ತನಕ ಹೋರಾಟ ಮಾಡಬೇಕಾದ್ರೆ ಯಾವ ತಡೆಯನ್ನು ಎದುರಿಸಬೇಕಾದ್ರೆ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳೋದಕ್ಕೋಸ್ಕರ ನಾವು ಇವತ್ತು ಆ ತಾಯಿಯನ್ನು ಅವಳ ಅವರ ತಾಯಿಯನ್ನ ಸೇರಿಸಿಕೊಂಡು ನಾವು ಇವತ್ತು ಈ ಹೇಳಿಕೆಯನ್ನು ಕೊಡುತ್ತೆ ಸಂತ್ರಸ್ತೆಯ ತಾಯಿ ಮಾಧ್ಯಮದ ಮುಂದೆ ಮಾತನಾಡಿ ನಾನು ಯಾವ ಸಂಘಟನೆಯಲ್ಲೂ ಇಲ್ಲ ಮಗುವಿಗೆ ಅಪ್ಪನ ಸ್ಥಾನ ಕೊಡಿಸಿ ಎಂದು ಹೇಳ್ತೇನೆ ಎಂದರು ನ್ಯಾಯ ಸಿಕ್ತ ಕರೆದಿದ್ದಾರೆ ಅಲ್ಲಿ ಹೋಗಿದ್ದೇನೆ ಯಾವ ಸಂಘಟನೆಯಲ್ಲಿ ಹುಡುಗನನ್ನು ಎಲ್ಲಿದ್ರು ಹುಡುಕಿ ತನ್ನಿ ಅವನಿಗೆ ಶಿಕ್ಷೆ ಕೊಡಿ ಅಂತ ಹೇಳೋದಲ್ಲ ಮದುವೆ ಮಾಡಿಸಿ ಹುಡುಗಿಗೆ ಮದುವೆ ಮಾಡಿಸಿ ಮಗುವಿಗೆ ಅವನ ಅಪ್ಪನ ಸ್ಥಾನ ಕೊಡಿಸಿ ಅಷ್ಟೇ ನಾನು ಹೇಳು ಏನೇನು ಹೇಳಿಕೆ ಈ ಸಂದರ್ಭ ವಜರಂಗದಲ್ಲ ವಿಶ್ವ ಹಿಂದೂ ಪರಿಷತ್ ಸಂಘಟನೆಯ ಪ್ರಮುಖರು ಉಪಸ್ಥಿತರಿದ್ದರು ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ ಕುತ್ತಾರು ಕೊರಗಜ್ಜ ಆದಿ ಸ್ಥಳ ಕೇವಲ ಮೂರು ನಿಮಿಷ ಎನಪುಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ ಕೆಸೆಡ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ ಪಾತಮೂಲರ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜು ಐದು ನಿಮಿಷ ಕಣಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ ಇನ್ಫೋಸಿಸ್ ಉಡಿಪು ಕೇವಲ ಇಪ್ಪತ್ತು ನಿಮಿಷ ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ ವಿದ್ಯಾರ್ಥಿಗಳು ಸಿಬ್ಬಂದಿಗಳು ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರಲಿ ಆರಾಧ್ಯ ಇನ್ನು ನಿಮ್ಮದಂತೆ ಮನೆಯಿರುವ ಅನುಭವವನ್ನ ನೀಡುತ್ತದೆ ಆರಾಮದಾಯಕ ಕೊಠಡಿಗಳು ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ ಈಗಲೇ ಬುಕ್ ಮಾಡಿ ಆರಾಧ್ಯ ಇನ್ನು ಹತ್ತಿರವಿರು ಹಸನಾಗಿರು